ನಾನು ಮಾಡಿದ ಮೇಲೆ ಇಂಥದ್ದು ಮಾಡಿದ್ದೀನಿ ಅಂತ ಹೇಳ್ತೀನಿ ಅಷ್ಟೇ. ನಾನು ಮಾತಾಡೋದು ಸುಧಾಕರ್ ಅಲ್ಲ, ಕೆಲಸ ಮಾಡೋ ಸುಧಾಕರ್. ನೋಡ್ರಿ, ರಾಜಕೀಯದ ಯಾವುದೇ ಪಕ್ಷದಲ್ಲಿ ಗುಂಪು ಇರೋದಿಲ್ಲ ಅಂತ ಹೇಳೋದು ಸುಳ್ಳಾಗ್ತದೆ. ಕಾಂಗ್ರೆಸ್ಸಲ್ಲಿ ಇಲ್ವಾ? 35 ಜನ ಡಿನ್ನರ್ ಮಾಡಿದ್ದು ಯಾವ ಪಾರ್ಟಿಯಲ್ಲಿ? BJPಯಲ್ಲಿ ಮಾಡಿದ್ವಾ ನ್ಯೂ ಇಯರ್ ಪಾರ್ಟಿ? ಅದು ಡೆಪ್ಟಿ ಚೀಫ್ ಮಿನಿಸ್ಟರ್ ಫಾರಿನ್ ಕಳಿಸ್ಬಿಟ್ಟು ಇಲ್ಲಿ ಯಾರು ಮಾಡಿದ್ರಪ್ಪ? ಯಾಕೆ ಮಾಡಿದರು? ಇನ್ನು ಡೆಪ್ಟಿ CM CM ಆಗುವಂಥ ದಿನಗಳ ಹತ್ರ ಬರ್ತಾ ಇದೆ ಅಂತೇಳಿ ಮಾಡಿದ್ದಾರೆ.
ಸರ್,
ಇನ್ನೇನು ಹತ್ರ ಇನ್ನೊಂದು 6 ತಿಂಗಳಲ್ಲಿ ಆಗುವಂಥ ಸ್ಥಿತಿ ಇರೋದ್ರಿಂದ ಒಂದು ಡಿನ್ನರ್ ಪ್ರೋಗ್ರಾಮ್ ಮಾಡಿದ್ದಾರೆ.
ಸರ್, ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಸರ್ಕಾರದ ಅರ್ಧದಷ್ಟು ಸಚಿವರು ಇನ್ನೂ ಭೇಟಿ ನೀಡಿಲ್ಲ, ಮತ್ತೆ ಪ್ರಗತಿ ಪರಿಶೀಲನಾ ಸಭೆಗಳನ್ನು ಸಹಿತ ನಡೆದಿಲ್ಲ ಚಿಕ್ಕಬಳ್ಳಾಪುರ ಜಿಲ್ಲೆಗೆ.
ಅದನ್ನೇ ಜನ ಇದನ್ನೆಲ್ಲ ನೋಡ್ಬೇಕಲ್ಲ, ನೋಡ್ಬಿಟ್ಟು ತೀರ್ಮಾನ ತಗೊಳ್ತಾರೆ ಅವರು ಇನ್ನೊಂದು 2 ಇಯರ್ಸ್.
ಸರ್, ನೀವು ಬಡವರು ಕೊಟ್ಟಿರ್ತಕ್ಕಂಥ ನಿವೇಶನ ಸರಿ ಇಲ್ಲ, ಯೋಗ್ಯವಾಗಿಲ್ಲ, ನನ್ನ ಜೊತೆ ಬರ್ಲಿ, ಪರಿಶೀಲನೆ ಮಾಡ್ತೀವಿ ಇಬ್ರು ಅಂತ ಹೇಳಿದ್ದಾರೆ.
ನೇರವಾಗಿ ಪರಿಶೀಲನೆ ಮಾಡೋಣ, ಸ್ಥಳ ಪರಿಶೀಲನೆ ಮಾಡೋಣ.
ಜೊತೆ
ಇದ್ದೀನಿ. ಈಗಿನ ಜಿಲ್ಲಾಡಳಿತಕ್ಕೆ ವಿಶೇಷವಾಗಿ ಜನಪ್ರತಿನಿಧಿಗಳು ಏನಾಗಿದ್ದಾರೆ, ಇವರು ಸೈಟ್ಗಳಿಗೆ ಕೊಡ್ಲಿಕ್ಕೆ ಅನರ್ಹರು, ಇವ್ರು ಕೊಡ್ಲಿಕ್ಕೆ ಆಗೋದಿಲ್ಲ ಇವ್ರ ಕೈಯಲ್ಲಿ. ಮತ್ತೆ ನಾವೇ ಬರ್ತೀವಿ, ಲೇಔಟ್ ಅನ್ನ ಮಾಡ್ತೀವಿ, ಯಾವುದು ಯೋಗ್ಯ ಇಲ್ಲ ಅಂತ ಹೇಳಿದ್ದಾರೆ ಅದನ್ನ ಯಾವ ರೀತಿ ಲೇಔಟ್ ಮಾಡ್ತೀವಿ, ಯಾವ ರೀತಿ ಅವ್ರ ಮನೆ ಕಟ್ಸ್ಕೊಡ್ತೀವಿ, ಯಾವ ರೀತಿ ಲೇಔಟ್ ಮಾಡ್ತೀವಿ ಕಾಣ್ತೀರಿ. It is matter of 2-3 years. ಯಾಕೆ ವರಿ ಮಾಡ್ತೀವಿ?
ಸರ್,
ನಾನು ಈಗ ಹೇಳಲಿಕ್ಕೆ ಹೋಗಲ್ಲ, ನಾನು ಮಾಡಿದ ಮೇಲೆ ಇಂಥದ್ದು ಮಾಡಿದ್ದೀನಿ ಅಂತ ಹೇಳ್ತೀನಿ ಅಷ್ಟೇ. ನಾನು ಮಾತಾಡೋದು ಸುಧಾಕರ್ ಅಲ್ಲ, ಕೆಲಸ ಮಾಡೋ ಸುಧಾಕರ್.
ಸರ್, ಕೋಲಾರದಿಂದ ಚಿಕ್ಕಬಳ್ಳಾಪುರ.